Ullala ಬೈದ್ಯರಪಾಲು ಶ್ರೀ ಮಹಾಗಣಪತಿ ನಾಗಬ್ರಹ್ಮ ಕ್ಷೇತ್ರದಲ್ಲಿ ಶ್ರದ್ಧಾಭಕ್ತಿಯ ಗಣೇಶೋತ್ಸವ ಪ್ರತಿ ವರ್ಷದಂತೆ ಈ ಬಾರಿಯೂ ನಡೆಯಿತು. ಗಣಪತಿಗೆ ಮಹಾಪೂಜೆ ನಡೆದ ಬಳಿಕ ಭಕ್ತಾದಿಗಳು ತೆನೆ ಹಬ್ಬದಲ್ಲಿ ಪಾಲ್ಗೊಂಡರು. ಕ್ಷೇತ್ರದಿಂದ ಪವಿತ್ರವಾದ ಕುರಲನ್ನು ಮನೆಗೆ ಕೊಂಡು ಹೋಗುವುದು ಇಲ್ಲಿನ ವಾಡಿಕೆಯಾಗಿದೆ. ಅಪಾರ ಸಂಖ್ಯೆಯ ಭಕ್ತಾದಿಗಳು ಈ ಸಂದರ್ಭ ಪಾಲ್ಗೊಂಡರು. ಕ್ಷೇತ್ರದಲ್ಲಿ ತಾಳಮದ್ದಳೆ ನಡೆಯಿತು.
ಹಾಗಾದ್ರೆ ನೀವುಗಳೇ ವ್ಯಾಘ್ರರು ಅಂತಾದ್ರೆ ನಾನೇನಾಗ್ತೇನೆ? ವ್ಯಾಘ್ರಗಳಲ್ಲಿ ದೊಡ್ಡ ಹುಲಿ, ಹೆಪ್ಪುಲಿ ಆಗ್ತೇನೆ. ಅಂತಹ ನಾನು ಒಂದಲ್ಲ ಎರಡಲ್ಲ ಸಾವಿರ ಕುರಿಗಳು ಎದುರಾಗಿ ಬಂದರು ಅದನ್ನು ಲೆಕ್ಕಿಸುತ್ತೇನೆ ಅಂತ ಮಾಡಿದ್ರ ಯಾವ ಕಾಲದಲ್ಲಿಯೂ ಲೆಕ್ಕಿಸುವವಲ್ಲ. ಬಂದಿಂತ ವಾನರರ ಆರ್ಭಟಗಳನ್ನು ನಿಲ್ಲಿಸುವುದರ ಮೂಲಕ ವಿಜಯಲಕ್ಷ್ಮಿ ರಾವಣನಲ್ಲಿ ಸ್ಥಿರವಾಗಿದ್ದಾಳೆ ಅಂತ ತೋರಿಸುವುದರ ಮೂಲಕ ಯಾರು ಈ ಕಾಲದಲ್ಲಿ ನಮಗೆ ಅಪಾಯಕಾರಿಯಾಗಿ ಗೋಚರಿಸಿದ್ದಾರೋ ಅಂಥವರನ್ನೆಲ್ಲ ನಿರ್ಮೂಲ ಮಾಡುವುದರ ಮೂಲಕ ನಿಮಗೆಲ್ಲ ಸ್ಥೈರ್ಯವನ್ನು ತಂದುಕೊಡುವವನಿದ್ದೇನೆ. ಯಾರೂ ಚಿಂತೆ ಮಾಡಬೇಕಾದಂತ ಅಗತ್ಯ ಇಲ್ಲ. ನೋಡಿದ್ರ, ಸ್ವಲ್ಪ ಬದಲಾವಣೆ ಹಾಗೆ ಅಂತೇಳಿ ಪೂರ್ಣ ಧೈರ್ಯ ಬಂದಾಗೆ ಕಾಣುವುದಿಲ್ಲ. ಸ್ವಲ್ಪ ಏಳುವುದಕ್ಕೆ ಮನಸ್ಸು ಮಾಡ್ತಾ ಇದ್ದಾರೆ. ಯಾವಾಗ ಅಂತ ಅವರಿಗೆ ಕಾಣ್ತಾ ಉಂಟು. ಯಾಕೆ ಇದುವರೆಗೆ ರಾವಣ ಏನನ್ನು ಮಾಡಿದ್ದಾನೆ ಅಂತ ಅವರು ನೋಡಿದವರೇ ಅಲ್ಲ. ಹಾಗಾದ್ರೆ ಏನು ಮಾಡ್ಬೇಕು ನಾನು? ತೋರುವೆನು.
ಆರು ಪದಗಳ ನಿಲ್ಲುವೆನು ರಣದಾರುಣಿಯಳು. ನಡೆಯುತ್ತಿರುವಂತಹ ರಣದಲ್ಲಿ ರಾವಣ ಇದುವರೆಗೂ ರಣಾಂಗಣವನ್ನು ಪ್ರವೇಶ ಮಾಡಿ ಹೋರಾಟ ಮಾಡಿದವ ಅಲ್ಲ. ಯಾಕೆ ಮಾಡಿದವ ಅಲ್ಲ ಅಂತ ಹೇಳಿದ್ರೆ, ಮೊದಲಾಗಿ ಹೋಗಬೇಕಾದವ ರಾವಣ ಅಲ್ಲ, ನಾವಿದ್ದೇವೆ ಎಂಬುದಾಗಿ ನನ್ನಿಂದಲೇ ವೀಳ್ಯವನ್ನು ಪಡೆಯುವುದರ ಮೂಲಕ ರಣಾಂಗಣದಲ್ಲಿ ತಮ್ಮ ಪರಾಕ್ರಮವನ್ನು ತೋರಿಸುವುದಕ್ಕೆ ಅದೆಷ್ಟೋ ವೀರರು ಹೋಗಿದ್ದಾರೆ. ಹೋದವರು ಯಾರು ಹಿಂದೆ ಬರಲಿಲ್ಲ ಎಂಬುದರಿಂದ ರಾವಣನ ಪರಾಕ್ರಮದಲ್ಲಿ ಕುಂದನ್ನು ನೀವು ಕಾಣುವುದಕ್ಕಿಲ್ಲ.